ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Radhe YouTube channel. ಇವತ್ತು ಫ್ಯಾಮಿಲಿ ಜೊತೆ ಹಾಗೆ ಟೈಮ್ ಪಾಸ್ ಮಾಡೋಕ್ಕೆ ಅಂತ ಅಕ್ಕ ಅವ್ರು ಕರೆದಿದ್ರು. ಹಾಗಾಗಿ ಅಕ್ಕನ ಮನೆಗೆ ಹೋಗಿದ್ದು. ಅವರು ನಾಟಿ ಕೋಳಿ ತೊಗೊಬಂದಿದ್ದೀವಿ, ಬನ್ನಿ ಊಟ ಮಾಡ್ಕೊಂಡು ಹೋಗಿರಿ ಅಂತ ಹೇಳ್ತಾನೆ ಇದ್ದರು ಒಂದೆರಡು ಮೂರು ತಿಂಗಳಿಂದ. ಇವತ್ತು ನಾಟಿ ಕೋಳಿ ಕುಯ್ದಿದ್ರು, ಹಂಗಾಗಿ ಹೋಗಿದ್ದು. ನೋಡಿ ಇಲ್ಲಿ ಅವ್ರ ಮನೆ ಹತ್ರನೇ ಹೊಳೆ ಎಲ್ಲ ಚಿಕ್ಕದು ಕಾವಲೆ ಹರಿತಾ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ವೆದರು ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ, ಅಲ್ಲೇ ಇರಬೇಕು ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ನಾಯಿನ ತೊಳಿತಾ ಇದ್ದಾರೆ, ಅದಕ್ಕಂತೂ ತುಂಬ ಖುಷಿ. ನೋಡಿ ಅಲ್ಲಿ ಯಾವಾಗಲೂ ನೀರು ಹರಿತಾನೇ ಇರುತ್ತೆ, ಎಷ್ಟು ಖುಷಿಯಾಗುತ್ತೆ ನೋಡಿ. ಹಾಗೆಲ್ಲ ಇರಬೇಕು, ಚೆನ್ನಾಗಿರುತ್ತೆ ಅನಿಸುತ್ತೆ. ಇಲ್ಲಿ ಅಕ್ಕ ಈ ಕಡೆ ಸಾಂಬಾರಿಗೆ ಕಾಯಿ ಸುಲಿತಾ ಇದ್ದಾರೆ, ಚಿಕನ್ನು ಕಟ್ ಮಾಡಿಸ್ಕೊ ಬಂದಿದ್ದಾರೆ. ಮನೆ ಹತ್ರ ಎಲ್ಲ ಗಿಡಗಳೆಲ್ಲ ಹಾಕ್ಕೊಂಡಿದ್ದಾರೆ ನೋಡಿ. ಅಲ್ಲಿ ನಳ್ಳಿ ಹಿಡ್ದಿದ್ದಾರೆ ನಮ್ಮ ಮನೆಯವರು. ಇವ್ರದ್ದು ಹೊಲಸ್ ಕೈ ಅಂತ ಹೇಳ್ತಾರಲ್ಲ, ಹೊಲಸ್ ಕೈಗೆ ಒಬ್ಬೊಬ್ಬರಿಗೆ ಬೇಟೆಗಳು ಮಾಡಿದರೆ ಸಿಗುತ್ತೆ ಅಂತ, ಆ ಥರ ನಮ್ಮ ಮನೆಯವ್ರದ್ದು ನೋಡಿ. ಸುಮ್ಮನೆ ಕೈಯಲ್ಲಿ ಹಂಗೆ ಹಿಡ್ದಿದ್ದು, ಕುಡ್ಲಲ್ಲಿ ಹಿಂಗೆ ಕುಕ್ಕಿದ್ರೆ ಅದು ಬಂತು. ಚೆನ್ನಾಗಿರ್ತದೆ, ಸೂಪ್ ಮಾಡ್ಕೊಂಡು ಕುಡಿಬೋದು, ಸಾಂಬಾರು ಮಾಡ್ಕೋಬೋದು. ಇದನ್ನು ವರ್ಷಕ್ಕೆ ಒಂದು ಸಲನಾದರೂ ತಿನ್ನಬೇಕಂತೆ. ಒಳ ಜ್ವರ ಅಂತ ಬರುತ್ತಲ್ಲ, ಆ ಜ್ವರಕ್ಕೆ ತುಂಬ ಒಳ್ಳೆಯದಂತೆ ಹೇಳಿ ಇದೆಲ್ಲ ತಿನ್ನಬೇಕು ಹೋಗಿ. ಈಗಿನ ಜನ್ರೇಷನ್ ಮಕ್ಕಳಿಗೆ ಇದೆಲ್ಲ ಇಷ್ಟ ಆಗಲ್ಲ. ಇದೇನಿದ್ರು ನೈಂಟೀಸ್ ಅವ್ರು ಇರ್ತಾರಲ್ಲ ಅವ್ರಿಗೆ ಸರಿ. ಅವ್ರು ನಾವಂತೂ ನಾನಂತೂ ತುಂಬ ತಿಂದಿದ್ದೀನಿ. ನಮ್ಮ ಮನೆಯವರು ಜಾಸ್ತಿ ಇಟ್ಕೊಬರ್ತಾರೆ ಇಲ್ಲಿ ಬಲ್ಮುರಿಗೆಲ್ಲ ಹೋಗಿ. ಈ ಥರ ಎಲ್ಲಾದರೂ ಊರ ಕಡೆ ಹೋದಾಗ ಹಿಡ್ಕೊಬರ್ತೀವಿ, ಚೆನ್ನಾಗಿರುತ್ತೆ. ಅಲ್ಲಿಂದ ಬರೋದಕ್ಕೆ ಮನಸ್ಸೇ ಬರ್ತಿರ್ಲಿಲ್ಲ. ಎಷ್ಟು ವೆದರ್ ಚೆನ್ನಾಗಿರುತ್ತೆ ಅಂತಂದರೆ ಈ ಬಿಸಿಲು ಟೈಮಲ್ಲಿ ಹೋಗಿ ಅಲ್ಲೇ ಮುಳುಗ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಖುಷಿ ಆಯಿತು ಅಲ್ಲೆಲ್ಲ ಹೋಗಿ. ನಾನ್ ವೆಜ್ ನೋಡಿ, ಮಟನ್ನು ಹುಂಜನ್ ಕುಯ್ದಿದ್ರು, ಅದು ಕುಯ್ದು ಎಲ್ಲ ಪೀಸೆಲ್ಲ ರೆಡಿ ಮಾಡಿಸ್ಕೊಬಂದಿಟ್ಟಿದ್ದಾರೆ. ಊಟ ಎಲ್ಲ ಮಾಡಿಕೊಂಡು ನಾವು ನೈಟ್ ಅಲ್ಲೇ ಉಳ್ಕೊಂಡು ಹೊರಟ್ವಿ. ಚೆನ್ನಾಗಿತ್ತು ಇವತ್ತಿನ ದಿನ. ಎಲ್ಲರಿಗೂ ಬಾಯ್, ನಮಸ್ತೆ.